ಹಾಡು ಹಗಲೆ, ಅದು ನಮ್ಮ ಮಹಾಮಂತ್ರಿಗಳ ಕ್ಷೇತ್ರದಲ್ಲಿ ಒಂದು ಮಗುವನ್ನ ನರ್ಸ್ ವೇಷ ಹಾಕೊಂಡು ಅಪಹರಣ ಮಾಡಿದ್ದಾರೆ. ಮೊದಲು ಲ್ಯಾಂಡ್ ಜಿಹಾದ್ ಇತ್ತು, ಆಮೇಲೆ ಲವ್ ಜಿಹಾದ್, ಈಗ ಬಚ್ಚೋಂ ಕಾ ಚೋರಿ ಕರೋ ಜಿಹಾದ್ ಪ್ರಾರಂಭ ಆಗಿದೆ. ಯಾವ ಉದ್ದೇಶಕ್ಕೆ ಈ ಮಗುವನ್ನ ಅಪಹರಣ ಮಾಡಿದರು? ಇಲ್ಲಿಯವರೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಬಾಯಿ ಬಿಡ್ತಾ ಇಲ್ಲ. ಯಾಕೆ? ಕದ್ದಂಥವರು ಮುಸಲ್ಮಾನರು, ಮಗು ಕಳ್ಕೊಂಡವರು ಹಿಂದೂಗಳು ಅನ್ನುವ ಕಾರಣಕ್ಕಾಗಿ ಇವತ್ತು ಬಾಯಿ ಮುಚ್ಕೊಂಡು ಕುಂತಿದ್ದಾರೆ. ಇದು ಅತ್ಯಂತ ಶೋಚನೀಯವಾಗಿರುವಂತಹ ಸಂಗತಿ. ಇಷ್ಟೆಲ್ಲ ಆದರೂ ಕೂಡ ಇವತ್ತಿಗೂ ಕೂಡ ಆ ಜಿಮ್ಸ್ ಆಸ್ಪತ್ರೆಗೆ ಭದ್ರತೆ ಅನ್ನೋದಿಲ್ಲ. ಬೀಡಾಡಿ ದನಗಳ ರೀತಿಯಲ್ಲಿ ಜನ ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ, ಬರ್ತಾರೆ. ಈ ಕಾರಣಕ್ಕಾಗಿಯೇ, ಸೂಕ್ತ ರಕ್ಷಣೆ ಇಲ್ಲದ ಕಾರಣಕ್ಕಾಗಿಯೇ ಹಾಡು ಹಗಲೇ ಮಗುವಿನ ಅಪಹರಣ ಆಗಿದೆ. ಇಲ್ಲಿಯ ಪೊಲೀಸ್ ಇಲಾಖೆಗೆ ಹೇಳ್ತೀನಿ, ಇದರ ಹಿನ್ನೆಲೆ ಏನಿದೆ, ಆಳವಾದಂತಹ ತನಿಖೆ ಇಲಾಖೆ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹೀಗಾಗಿ ಇದರ ಬಗ್ಗೆ ಸರ್ಕಾರ ಬಹಳ ಎಚ್ಚರ ವಹಿಸಬೇಕು. ವಕ್ಫ್ ಬೋರ್ಡಿನ ಕುತಂತ್ರದಿಂದ ಇಲ್ಲಿಯ ದಲಿತ ಸಮುದಾಯ ತೀರ್ಥ ಅನ್ನುವಂತಹ ಗ್ರಾಮದಲ್ಲಿ ಆಳಂದ್ ತಾಲೂಕು 3 ಜನ ಹೆಣ್ಮಕ್ಳು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಸ್ಯಾಂಕ್ಷನ್ ಆಗಿರುವಂತಹ ಜಮೀನಲ್ಲಿಯೂ ಕೂಡ ವಕ್ಫ್ ಹೆಸರು ಸೇರ್ಕೊಂಡ್ಬಿಟ್ಟಿದೆ. ಎರಡೆರಡು ಎಕರೆ. ಇದು ಇಲ್ಲಿಯ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಇನ್ನೂ ಪ್ರಸ್ತಾಪ ಮಾಡ್ತಾ ಇಲ್ಲ. ಆ ದಲಿತ ಕುಟುಂಬಕ್ಕೆ ಅಭಯ ಕೊಟ್ಟಿಲ್ಲ ಇಲ್ಲಿಯವರೆಗೂ. ಇದು ಯಾಕೆ ಅಂತ ಕೇಳಿದರೆ, ಕಾಲ ಕಾಲಕ್ಕೆ ಸಚಿವರಾದಂಥವರು ಸಭೆಗಳನ್ನು ನಡೆಸಬೇಕು. ಸಭೆಗಳು ನಡೆಸ್ತಾರೆ ಹಿಂದೂ ಹೋರಾಟಗಾರರಿಗೆ ಟೀಕೆ ಮಾಡಲಿಕ್ಕೆ, RTI ಹೋರಾಟಗಾರರ ಮೇಲೆ ಕೇಸ್ ಹಾಕ್ರಿ ಅನ್ನೋದಕ್ಕೆ. ಆದರೆ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಇಲ್ಲಿಯವರೆಗೆ 1 ವರ್ಷ ಆಯಿತು, ಸಚಿವರು KDP ಸಭೆ ಕರೆದಿಲ್ಲ. ಇವರ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣುತ್ತೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ.